ಕೂಡ್ಲಿಗಿ ತಾಲೂಕು ಮರಬ ಗ್ರಾಮಕ್ಕೆ ಸೇರಿದ ಮಂಗಳಮುಖಿ ಸ್ನೇಹ ಅವರ ಕನಸು ನನಸಾಗದೆ. ಸ್ನೇಹ ಸರಿಸುಮಾರು ಹಲವಾರು ವರ್ಷಗಳಿಂದ ಕೂಡ್ಲಿಗಿ ತಾಲೂಕಿಗೆ ಸಂಬಂಧಪಟ್ಟ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಪ್ರತಿ ಸರ್ಕಾರಿ ಶಾಲೆಗಳಿಗೂ ಭೇಟಿ ನೀಡಿ ಸ್ನೇಹ ಎನ್ನುವ ಮಂಗಳಮುಖಿ ರಾಜ್ಯ ಹೆದ್ದಾರಿ ಭಿಕ್ಷೆ ಬೇಡಿಂದ ಬಂದ ಹಣವನ್ನು ಬಡ ಮಕ್ಕಳಿಗೆ ಪುಸ್ತಕ, ಪೆನ್ನು ಮತ್ತು ಬ್ಯಾಗ್, ವಯಸ್ಸಾದವರಿಗೂ ಊಟ ಉಪಚಾರಗಳನ್ನು ಮಾಡ್ತಾ ಬಂದಿದ್ದಾರೆ. ಹಳ್ಳಿಯಿಂದ ಬಂದ ಜನರಿಗೆ ಬಸ್ ಚಾರ್ಜ್ ಮತ್ತು ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಲ್ಲಿ ಸ್ನೇಹ ಹಲವಾರು ಸಮಸ್ಯೆಗಳಿಗೂ ತಾವೇ ಮುಂದೆ ನಿಂತು ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ನಗು ನಗುತ್ತಾ ಸ್ನೇಹಮಯವಾಗಿ ಪರರಿಗಾಗಿ ಭಿಕ್ಷೆಯನ್ನು ಬೇಡುತ್ತಿರುವ, ಸದಾ ಖುಷಿಯಿಂದ ಪರರಿಗೋಸ್ಕರವೇ ಜೀವಿಸುತ್ತಾ ಇರುವ ಮಂಗಳಮುಖಿ ಸ್ನೇಹ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಅವರಿಂದ ಸಹಾಯ ಪಡೆದವರು ಮತ್ತು ಸಾರ್ವಜನಿಕರು ಹಾಡಿ ಹೊಗಳಿ ಹರಸಿದ್ದಾರೆ. ಇನ್ನು ಮಂಗಳಮುಖಿಯಲ್ಲಿ ಮನಸ್ಸಲ್ಲಿರುವಷ್ಟು ಒಳ್ಳೆಯತನ ಕನಿಷ್ಠ ಪಕ್ಷ ಸಾರ್ವಜನಿಕರಲ್ಲಿ ಬಂದರೆ ಆಗ ಮಾತ್ರ ಸಮಾಜದಲ್ಲಿ ಸಮಾನತೆ ಮತ್ತು ಪ್ರೀತಿ ವಿಶ್ವಾಸವನ್ನು ಕಾಣಲು ಸಾಧ್ಯ ಅಂತ ಹಲವಾರು ಜನರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವರದಿ ರಾಜೇಂದ್ರ ಸಿ, ಕರ್ನಾಟಕ ರಾಜ್ಯ, JAI BHIM NEWS 24X7. ಇದು ಬಹುಜನರ ನ್ಯಾಯಕ್ಕಾಗಿ.